ದುರ್ಗಾಸ್ತವ ಶ್ರೀ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ನಮ್ಮ ಕಾರುಣ್ಯಾಶ್ರಮಕ್ಕೆ ಸುಮಾರು 1.5 ವರ್ಷಗಳಿಂದ ಶ್ರೀ ಔದುಂಬರ ಸನ್ನಿಧಿಯ ಶ್ರೀ ದತ್ತ ಮಂಡಳಿ ವಿಜಯಪುರದ ವತಿಯಿಂದ ಪ್ರತಿ ತಿಂಗಳು ಕೂಡ ಅವರೆಲ್ಲ ಸದ್ಭಕ್ತರನ್ನ ಎಲ್ಲರಿಗೂ ಕೂಡ ಸದ್ಭಕ್ತರಿಗೆ ಸೂಚನೆ ಮಾಡುವುದರ ಮೂಲಕ ಪ್ರತಿ ತಿಂಗಳು ಕೂಡ ನಮ್ಮ ಕಾರುಣ್ಯಾಶ್ರಮಕ್ಕೆ ಸುಮಾರು 1.5 ವರ್ಷಗಳ ಕಾಲ ಆಯಿತು. ಪ್ರತಿ ತಿಂಗಳು ಕೂಡ ಈ ರೀತಿ ನಮಗೆ ಆಹಾರ ವಸ್ತುಗಳನ್ನು ಅಲ್ಲಿಂದ ಪೂರೈಕೆ ಮಾಡ್ತಾರೆ. ಭಾಳ ಖುಷಿ ಆಗ್ತದೆ. ಯಾಕಂತಂದರೆ ಇವತ್ತು ಬರೀ ನಮ್ಮ ಕಾರುಣ್ಯಾಶ್ರಮ ಅಂತಲ್ಲ, ಇಡೀ ವಿಜಯಪುರದಲ್ಲಿರುವಂಥ ಸುಮಾರು ವಿಜಯಪುರ ಜಿಲ್ಲೆಯಲ್ಲಿರುವಂಥ ಹಲವಾರು ಆಶ್ರಮಗಳಿಗೂ ಕೂಡ ಅವರು ಭಕ್ತರ ವತಿಯಿಂದ ಈ ರೀತಿ ಆಹಾರ ವಸ್ತುಗಳನ್ನು ಶೇಖರಣೆ ಮಾಡಿ ನಮ್ಮಂಥ ಹಸಿದ ಜೀವಿಗಳಿಗೆ, ನೊಂದ ಜೀವಿಗಳಿಗೆ, ನೆಲೆಯಿಲ್ಲದ ಜೀವಿಗಳಿಗೆ ಈ ರೀತಿ ಹಸಿವು ನೀಗಿಸುವಂಥ ಕಾರ್ಯ ಇದೆಯಲ್ಲ, ನಿಜವಾಗ್ಲೂ ಹೇಳಬೇಕಂದ್ರೆ ಇದು ಭಗವಂತನ ಪೂಜೆಗಿಂತ ಮಿಗಿಲಾಗಿದ್ದುದು ಎನ್ನುವ ಒಂದು ಮಾತನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ, ಸುಮಾರು 1.5 ವರ್ಷಗಳ ಹಿಂದೆ ವಿಜಯಪುರದ ದತ್ತ ಮಂಡಳಿಯ ಎಲ್ಲ ಭಕ್ತರು ಕೂಡ ಸುಮಾರು ರಾತ್ರಿ 11 ಗಂಟೆಯ ಸುಮಾರು ನಮ್ಮ ಕಾರುಣ್ಯಾಶ್ರಮಕ್ಕೆ ಅವರು ಭೇಟಿ ನೀಡಿದರು. ಭೇಟಿ ನೀಡಿದಾಗ ಇಲ್ಲಿಯ ಸ್ಥಿತಿಗತಿಗಳನ್ನು ನೋಡಿದರು. ಅದೇ ರೀತಿ ನಮಗೆ ಹೋದ ವರ್ಷವೂ ಕೂಡ ಒಂದು ಗುರುಪೂರ್ಣಿಮೆಯ ಒಂದು ಸಮಯದಲ್ಲಿ ಅವರು ನಮ್ಮನ್ನು ಅಲ್ಲಿಗೆ ಆಹ್ವಾನ ಮಾಡಿ ಗೌರವ ಸಲ್ಲಿಸೋದ್ರ ಮೂಲಕ ಎಲ್ಲ ಭಕ್ತರನ್ನು ಅಲ್ಲೆಲ್ಲ ಪರಿಚಯ ಮಾಡಿಸೋದ್ರ ಕೂಡ ಮೂಲಕ ನಮಗೆ ಧೈರ್ಯ ತುಂಬಿದರು. ನಿಜವಾಗ್ಲೂ ಇಲ್ಲಿಂದ ಸುಮಾರು 200 ಕಿಲೋಮೀಟರ್ಕಿಂತ ಹೆಚ್ಚಿರುವಂಥ ವಿಜಯಪುರ ಪಟ್ಟಣದಿಂದ ನಮಗೆ ಈ ರೀತಿ ಸಹಾಯ ದೊರೆಯುವಂಥದ್ದು ನಮ್ಮೆಲ್ಲರ ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ದತ್ತ ಮಂಡಳಿಯ ಹಿರಿಯರು, ನಮ್ಮ ಮಾರ್ಗದರ್ಶಕರು, ಈ ಕಾರುಣ್ಯಾಶ್ರಮದ ಸಲಹಾ ಸಮಿತಿಯ ಹಿರಿಯರು ಆಗಿರುವಂಥ ಶ್ರೀ ಬಸವರಾಜ್ ಗಿರ್ಗಾವಿ ಅವರ ನೇತೃತ್ವದಲ್ಲಿ ಪ್ರತಿ ತಿಂಗಳು ಕೂಡ ಈ ರೀತಿ ನಮಗೆ ಆಹಾರ ವಸ್ತುಗಳು ಬರ್ತಾ ಇವೆ. ಈ ಎಲ್ಲ ಕಾರ್ಯಕ್ಕೆ ಮುಂದಾಗಿರುವಂಥ ವಿಜಯಪುರದ ಶ್ರೀ ದತ್ತ ಮಂಡಳಿಯ ಸರ್ವ ಸಮಸ್ತ ಸದ್ಭಕ್ತರಿಗೆ ಸಕಲ ದೇವಾನುದೇವತೆಗಳು ಹಾಗೂ ಸದ್ಗುರು ಸದಾನಂದ ಮಹಾಶಿವಯೋಗಿಗಳು ಅವರೆಲ್ಲರಿಗೂ ಕೂಡ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ನೀಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಸೇವೆ ಮಾಡುವಂಥ ಒಂದು ಶಕ್ತಿಯನ್ನು ಆ ಶರಣರು ಆಶೀರ್ವಾದದ ಮೂಲಕ ಅವರ ಕುಟುಂಬಕ್ಕೆ ಕರುಣಿಸಲಿ ಅನ್ನೋ ಒಂದು ಮಾತನ್ನು ಇವತ್ತು ಹೇಳ್ತಾ, ಇವತ್ತು ಸಮಸ್ತ ಸಿಂಧನೂರಿನ ಎಲ್ಲ ದಾನಿಗಳ ಪರವಾಗಿ, ಈ ಕಾರುಣ್ಯ ಸಂಸ್ಥೆಯ ಪದಾಧಿಕಾರಿಗಳ ಪರವಾಗಿ, ಇಲ್ಲಿರುವಂಥ ಎಲ್ಲ ಹಿರಿಯ ಶರಣ ಜೀವಿಗಳ ಪರವಾಗಿ ಮತ್ತು ವಯಸ್ಕರ ಶರಣ ಬುದ್ಧಿಮಾಂದ್ಯ ಜೀವಿಗಳ ಪರವಾಗಿ ಶ್ರೀ ದತ್ತ ಮಂಡಳಿ ವಿಜಯಪುರದ ಎಲ್ಲ ಸರ್ವ ಸದ್ಭಕ್ತರಿಗೂ ಕೂಡ ನಾವೊಂದು ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ಇವತ್ತು ಆ ಸದ್ಭಕ್ತರು ನಿರಂತರ ಮಹಾದಾಸೋಹಿಯಾಗಿ ನಮ್ಮ ಕಾರುಣ್ಯ ಕುಟುಂಬವನ್ನು ಕಾಪಾಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇರುವಂಥದ್ದು, ಇದು ಮಾನವೀಯತೆಗೆ, ಮನುಷ್ಯತ್ವಕ್ಕೆ ಮೆರುಗು ತಂದಂಥ ಒಂದು ಕಾರ್ಯಕ್ರಮ ಎನ್ನುವ ಒಂದು ಮಾತನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ, ಶ್ರೀ ದತ್ತ ಮಂಡಳಿ, ವಿಜಯಪುರದ ಶ್ರೀ ದತ್ತ ಮಂಡಳಿಯ ಸರ್ವ ಸಮಸ್ತ ಸದ್ಭಕ್ತರಿಗೂ ಕೂಡ ನಾವು ಸಿಂಧನೂರಿನ ಕರುಣೆಯ ಕಾರುಣ್ಯ ಕುಟುಂಬದ ವತಿಯಿಂದ ಒಂದು ವಿಶೇಷ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಜೈ ಗುರುದೇವ್.